ಕರುಣಿಸಿ ಕಾಪಾಡು ತಾಯಿ ಶಕ್ತಿ ಮಾತ ಮಾದೇವಿ. ದಯಾ ತೋರೆ ನನ್ನಮ್ಮ ನಮ್ಮೂರ ಮರಗಮ್ಮ, ದಯಾ ತೋರೆ ನನ್ನಮ್ಮ ನಮ್ಮೂರ ಲಕ್ಕಮ್ಮ, ಕರುಣಿಸಿ ಕಾಪಾಡು ತಾಯಿ ಶಕ್ತಿ ಮಾತ ಮಾದೇವಿ, ಕರುಣಿಸಿ ಕಾಪಾಡು ತಾಯಿ ಶಕ್ತಿ ಮಾತ ಮಾದೇವಿ. ಛೇ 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 ಛೇ. ಈ ಊರ್ ಜಮೀನ್ದಾರ್ನ ಮನ್ಯಾಗ ಗುಮ್ಮಸ್ಗಿರಿ ಮಾಡಕತ್ ಬರಬ್ಬರಿ ನಮ್ಮ ಊರ್ ಜಾತ್ರೆಗೆ ಇಪ್ಪತ್ತು ವರ್ಷ ಆಯ್ತು. ಇದ್ರ ಬಡ್ಡಿ ಲೆಕ್ಕ ಹಕ್ಕಿಕತ್ತನೆ ಆ ಮಗನಿಗೆ ಇನ್ನೂ ಗೊತ್ತನೇ ಆಗವಲ್ದು. ಅಲ್ರಿ, ಬರೇ ಸಣ್ಣ ಸಣ್ಣ ಹುಡುಗಿಯರಿಗೆ ಕಣ್ಣು ಆರ್ಸೋದು ಹುಬ್ಬ ಆರ್ಸೋದು ಇದೇ ಒಂದೇ ಒಂದು ಗೊತ್ತ ಅವನಿಗೆ. ಅಬಾ ಬಾ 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 ಬಾ. ಅವ್ರ ತಂಗಿ ಅದಾಳ್ರಿ ನಮ್ಮವ್ವ ಬೋರಂಗಿ, ಆಕಿನ ಬಾಯಿ ನೋಡ್ಬಾರ್ದು. ನಮ್ಮೂರ್ ಸೇದಿ ಬಾಯಿ ಆಗೈತಿ, ಸೇದಿ ಬಾಯಿ. ಮತ್ ಹೋಗಿ ಜಿಗದ್ರಿ ನೀವು ಸೇದಿ ಬಾಯಿ ಅಂದ್ಗನೆ ಒಳ್ಳೆ ಬರಲ್ಲ ನೀವು ಒಬ್ರು. ಹೋಗ್ಲಿ ಬಿಡ್ರಿ, ಆ ವಿಷಯ ತಗೊಂಡ್ ನಾವೇನ್ ಮಾಡೋದೈತಿ. ಈಗ ಬಂದಿರೋದು ನಾವೇ ಅದಕ್ಕ ಬಡ್ಡಿ ಬಾಕಿ ಉಸಲಿ. ಈಗ ಮೊದಲನೇ ಬಾಕಿ ಯಾರ್ದಪ್ಪ ಅಂತಂದ್ರ ನಾನ್ ನಿಮ್ಗೆ ಹೆಂಗ್ ಗೊತ್ತ ಅಕ್ಕಿ ನಾ ಬಡ್ಡಿ ಕೊಟ್ಟದ್ದು? ಹಾ, ನೀವು ನೆನಪು ಹಿಡಿದ್ರಿ ಅಂದ್ರ ಆಕಿನ ನೋಡ್ಕೋತ ಕುಂತೀರಿ ನೀವು. ಅಲ್ಲ, ಈಗ ಮೊದಲನೇ ಬಾಕಿ ಆಕಿ ಕಾಯಿಗಡ್ಡಿ ಚಂದ್ರಿ ಅದಾಳಲ್ಲ, ಆಕಿನೇ ಚಂದ್ರ ಒಂದೇ ಕೇಳೋದು. ಈಗ ನೋಡ್ರಿ ಬರ್ತಾವ ನೋಡ್ರಿ, ಬಂತ್ ನೋಡ್ರಿ ಬೈಲಾರದ ಬಂಗಾರಿ, ಬರ್ಲಿ ಬರ್ಲಿ ಬಂಗಾರಿ ನೋಡ್ಕೊತ ಕುಂತ್ರ ಆಯ್ತು.
ಎಲ್ಲಿಗೆ ಚಿನ್ನ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಎಲ್ಲಿಗೆ ಚಿನ್ನ ಬೇಡಿ ಎಲ್ಲವನ್ನ ಜಾತ್ರೆಯಾಗ, ಕವಲಗಾಲ
ಪಪ್ಪಿದೆ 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 ಬಾರೋಲ, ಪಪ್ಪಿದೆ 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 ಬಾರೋಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ, ಪ್ರೇಮವೇ ನೀಲ ಯಾ ಪ್ರೇಮವೇ ನೀಲ.
ಜಿಗಿ ಬೇಡ ಚಂದ್ರಿ ನಾ ಬಾಳ ಕಂತ್ರಿ, ಜಿಗಿ ಬೇಡ ಚಂದ್ರಿ ನಾ ಬಾಳ ಕಂತ್ರಿ, ಬರ್ಬೇಡ ದೂರ ಸರಿ ಬಂದರ ಆಟಾದ ಪ್ಯಾರಿ ಪ್ಯಾರಿ, ಬರ್ಬೇಡ ದೂರ ಸರಿ ಬಂದರ ಆಟದ ಪ್ಯಾರಿ ಪ್ಯಾರಿ.
ಕರಿತೀನಿ ಬಾರ ತರತೀನಿ ಕಾರ, ಮಾವ ಮಾಡೋನು ಆಲ್ ಇಂಡಿಯಾ ಟೂರ, ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲ ಜೋರ. ಕರಿತೀನಿ ಬಾರ, ಬರತೀನಿ ಬಾರ, ಹರಿತೀನಿ ಬಾರ, ಬರತೀನಿ ಬಾರ, ಮಾವ ಮಾಡೋಣ ಆಲ್ ಇಂಡಿಯಾ ಟೂರ. ಓಯ್ ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲ ಜೋರ.
ಏ
ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈಪೈಲ ಜೋರ.
ಮಣಕ ಬಾಳೈತಿ ಎಳಕ, ಬಾ ಅಂತ ಕರಿತಾಳ ಹೊಲಕ. ಮಣಕ ಬಾಳೈತಿ ಎಳಕ, ಬಾ ಅಂತ ಕರಿತಾಳ ಹೊಲಕ. ಬುತ್ತಿ ಕಟ್ಟಿಲ್ಲ ಇದಕ್ಕ, ಇಕ್ಕಿ ನೋಡ್ತಾಳ ಬಳಗಿನ ಪದಕ. ಈಕೆ ಮಾಡ್ತಾಳ ಬಾಳ ಸೋಕಿ, ನನಗ ನೋಡ್ತಾಳ ಹಣಿಕೆ ಹಾಕಿ. ಮಾಡ್ತಾಳ ಬಾಳ ಸೋಕಿ, ನನಗ ನೋಡ್ತಾಳ ಹಣಿಕೆ ಹಾಕಿ.
ಹುಡುಗ ನನ್ನ ಗ್ಯಾರೇಜದಾಗ ಬಿಡಬಾರ ನಿನ್ನ ಹೋರಿ. ಹುಡುಗ ನನ್ನ ಗ್ಯಾರೇಜದಾಗ ಬಿಡಬಾರ ನಿನ್ನ ಹೋರಿ. ಹೆಂಗ ಆಗ್ತೈತಿ ಮನದಾಗ. ಓಯ್ ಬರ್ತೇನ? ಅವ ಎಲ್ಲಿಗಲ್ಲ ನಡಿ, ಎಲ್ಲಾರ ಕರ್ಕೊಂಡೋಗಿ ನಡಿಯತ್ತಾನ ಅವ. ಒಟ್ಟ ಅವನಿಗೇನು ಡೈರೆಕ್ಟ್.
ಹಾ
ಏಯ್ ಮುಖ ಭಜನಾ ಮಾಡ್ರ, ಮೊನ್ನೆ ಹೇಳಿಲ್ಲ ನಿಮಗ, ಸಣ್ಣವ್ರ ಅದಿರಿನ. ಎಬಸಪ್ಪ ನೀ ಎಬಸ್,
ಅಲ್ಲ, ನನಗ್ ಕರೆದ್ಗಳನ್ನೇ ಅವರು ಅನ್ಕೋತ ಕುಂದಿರ್ತಾರೆ, ಏನ್ ಮೇಲೆ?
ನಿನ್ನ ಕೈಲಿ ಆಗೋದಿಲ್ಲ ಬಿಡು, ಮನೆ ಗೊತ್ತಾಗೈತೆ ನನಗ.
ಹ್ಮ್
ನಡುವೂರಾಗ ಕಡದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿನ್ನ ಹೆಂಡತಿ ನಾನಲ್ಲ, ಆಕೆ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಅವನ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದಿನ ಕಡೆ ಕಡಿ ಬಾರ ನನ್ನ ಹಿಂದಿಂದ, ಗೆಳೆಯ ನೋಡೋಣ ಮುಂದಿಂದ, ಪದ್ಧತಿ ನಿಂತನ ನಾಯಿಂದ. ಏನಾಗ್ತತಿ ಆಗಲಿ ಮಾವ ನಿನ್ನ ಸಂಬಂಧ, ಏನಾಗ್ತತಿ ಆಗಲಿ ಮಾವ ನಿನ್ನ ಸಂಬಂಧ.
ಏನ ಮಸ್ತೈತ ದುಧನಿಯ ಹೆಣ್ಣ, ತಿಂದ ಬೆಳದಾಳೋ ಹಿಕ್ಕಿ ಯಾವ ಹಣ್ಣ. ಏನ ಮಸ್ತೈತ ದುಧನಿಯ ಹೆಣ್ಣ, ತಿಂದ ಬೆಳದಾಳೋ ವಾ ಹಣ್ಣ. ಬಂಗಾರ ಬಣ್ಣ ಬೆಂಕಿಯ ಕಣ್ಣ, ಈಕಿ ಹೊಡಿತಾಳ ಒಪ್ಪಾರಿ ಕಣ್ಣ. ಏನ ಮಸ್ತೈತು ಮದನ ಹೆಣ್ಣ, ಆಳ ಎಣ್ಣ.
ಏನು ಥಳ ಥಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಏನು ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿ ನಿಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿ ನಿಪಾಗಲ. ಏನು ತಳ ತಳ ಏನು ತಳ ತಳ ಹೊಳಿತಾವಗಲ್ಲ, ಎಲ್ಲ ಹುಡುಗರು ನಿನ್ನ ಮುಂದ ಫೇಲ.
ಕಾಡಿಬೇಡಿ ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತಿ ನಾನಿನ್ನ, ಮರಿಯಲಿ ಹಂಗ ಗೆಳತಿ ನಾನಿನ್ನ. ನಾನಿನ್ನ ಸೋದರ ಮಾವನ ನನ್ನ ಮುದ್ದಿನ ಸೊಸೆನೀನ, ನಾನಿನ್ನ ಸೋದರ ಮಾವನ ನನ್ನ ಮುದ್ದಿನ ಸೊಸೆನೀನ.
ಹೌದು ಮಾವ, ಹೌದು ಮಾವ, ಪ್ರೀತಿ ಮಾಡಿದಿ ನಿನ್ನ ಪ್ರೀತಿ ನಿಜವೇನಾ? ಹೌದು ಮಾವ, ಪ್ರೀತಿ ಮಾಡಿದಿ ನಿನ್ನ ಪ್ರೀತಿ ನಿಜವೇನಾ? ಪ್ರೀತಿ ಮಾಡಿದ ನಿಜವೇ ಆದ ನಂಬಲ್ಯಾಂಗ ನಾನ, ನನಗ ತೀರ ಹೊಸದಿನ್ನ. ನಿನ್ನ ಪ್ರೀತಿ ನಂಬಲ್ಯಾಂಗ ನಾನ, ನನಗ ತೀರ ಹೊಸದಿನ್ನ. ನಿನ್ನ ಪ್ರೀತಿ ನಂಬಲ್ಯಾಂಗ ನಾನ.
ರಿಯಾಕ್ಷನ್ ಹಾಕಿ ನೋಡಕ್ಕೆ.
ಎಬ್ಸ್ಯಾ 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 ವಲ್ಲ ವಲ್ಲ ತಾವ್ ಬಿಡು. ಬರ್ರಿ ಬರ್ರಿ, ಯಾರಿಗ್ ಬೇಕು ಬದ್ನಿಕಾಯಿ, ಕವಳಿಕಾಯಿ, ಚವಳಿಕಾಯಿ, ಟಬ್ ಹಾಯ್ದಿರೋ ಬದ್ನಿಕಾಯಿ ಯಾರಿಗ್ ಬೇಕು? ಬರ್ರಿ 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 ಬರ್ರಿ. ಅಯ್ಯೋ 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 ಅಯ್ಯೋ, ನಮ್ಮ ರಾಜ್ಕುಮಾರ್ ಇಲ್ಲೇ ನಿಂತೈತಲ್ಲ ಇವತ್ತ. ರೀ ರೀ ಗುಮಾಸ್ತ ಗುಂಡಾಯ ಅವ್ರ ನೋಡ್ರಿ, ಸ್ವಲ್ಪ ನಿಮಗ್ ದಮ್ಮ ಅಂತಿ ನನ್ನ ಬುಟ್ಟಿ ಕೆಳಗಿಳಿಸ್ರಿ.
ಅಬಾ ಬಾ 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 ಬಾ, ಇಷ್ಟು ಹುಡುಗರು ಪುಟ್ಟಿ ಕಾಯ್ಕೋತ ಕುಂತಾವ.
ಅಲ್ಲೇ ರಾಜ.
ಹುಡುಗರಂಗ ನೀವ್ ಆಗ್ಬೇಡ್ರಿ ಗುರುಗಳು, ದೊಡ್ಡವರು. ದಯವಿಟ್ಟು ಹೇಳ್ತೀನಿ, ಶಾಂತ ನಿಂತು ಕೂತ್ಕೋರಿ. ಅಬಾ ಬಾ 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 ಬಾ, ಈ ಪುಟ್ಟಿ ಕಾಯ್ಕೋತ ಇಷ್ಟು ಹುಡುಗರು ಇರ್ತಾರ, ನಿನ್ನ ನೋಡ್ಕೋತ ಕುಂತಿದ್ದು.
ಮತ್ತ ಅವ್ರಿಗೆ ಹುರುಪೆ ಬಸ್ತೇನೆ ಬೈಸಾಕ ಸುಮ್ಮ ಕೊಡ್ತಾವಿಲ್ಲ
ಅಲ್ಲ, ಪುಟ್ಟಿ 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 ಅಂತಿದ್ದು.
ಹೆಂಗ ಅನ್ನೊಂದು ಬೈಸಿಡವೇನ ಅವ್ರಿಗೆ.
ಹ ಅಂತ ಹುಡುಗರು ಪಾಳೆ ಕಚ್ಚಿದ್ರೆ ಪುಟ್ಟಿ ಸಿಕ್ಕಿಲ್ಲ ಈಗ. ಇಂಥ ಪುಟ್ಟಿ ಇವತ್ ನನಗ್ ಸಿಕ್ಕದಂದ್ರ ನಮ್ ಲಕ್ಕಮೈ ಪುಣ್ಯನೇ. ಬಾ ಹೇಳ್ಸ್ತೀನಿ.
ಇಳು ಚಂದ ಇಳಿಸು ಹಿಡಿಯ, ಎಷ್ಟ್ ಅನ್ಸುತ್ತೆ ಹಿಡಿಯೋ ಇಳಿಸು.
ಇರ್ಲಿ ಬಿಡು, ಅದು ನೀ ತಂದ್ಕೊ.
ಅಬಾಬಾಬಾಬಾಬಾ, ಏನೋ ಜೈತ್ರಿ ಪುಟ್ಟಿ ಪುಟ್ಟಿ ಇಳಿಸಿದ್ರಾಗ ನನ್ ಟಂಕಾಯ್ತಲ್ರಿ ಪಟ್ಟಿ.
ಓಯ್, ಇದೇನ ಖಾತೆ ಪುಟ್ಟಿ ಅಂತ ತಿಳ್ಕೊಂಡೇನ? ಸಿಕ್ಕಾಪಟ್ಟೆ ಬರ್ದು ವಡ ವಡ ಅಂತ ತಿರುಗತೀನಲ್ಲ ದಿನ ನಿಮ್ಮ.
ಹೇ ಎತ್ತಬೇಡ
ಏನು ಏನು
ಕೈಯ ಕೈಯ, ಮತ್ತೇನ್ ಎತ್ತಬೇಕಂತ ಮಾಡಿದ್ವಿ?
ಇವತ್ತು ಮಾತ್ರ ಕೌನ್ಸ್ನಾಗಿಟ್ಟು ಮಾತಾಡಕ್ ಹೋಗ್ಬೇಡ. ಇಲ್ಲಿ ಕೂತಾರಲ್ಲ, ತುಂಬಾಕ ಕೂತಾರ ಅವ್ರು.
ನಾನು ತಯಾರಾಗಿ ಬಂದಿತ್ತು.
ಇನ್ನೊಂದ್ ಸ್ವಲ್ಪ ಎತ್ತು.
ಏ ಎತ್ತಬೇಡ, ನೀ ಕೈ ಎತ್ತಿದೆ ಅಂದ್ರೆ ನನಗ್ ತಡ್ಕೊಳ್ಳೋ ಶಕ್ತಿ ಉಳಿದಿಲ್ಲ.
ಏನ್ ಬಗಲಾಗ ಬಂದು ಕುಂದಿರ್ತೇನೆ ನೀವತ್ತ?
ಯಾಕಂದ್ರ ನನಗ ಅದ್ರಾಗ ಅನುಭವ ಇಲ್ಲ.
ಆ ಬಾ ಬಾ.
ಯವ್ವ ಚಂದ್ರವ್ವ,
ಹಾ ಹೇಳಪ್ಪ. ಇಲ್ಲ, ಈಗ್ಲಾದ್ರೂ ತಿಳಿತಿಲ್ಲ ನಿನಗ ಹೆಣ್ಣಂದ್ರೆ ಏನಂತ ತಿಳ್ಕೊಂಡ್ರಿ ರೀ ಗುಮಾಸ್ತರ? ಹೆಣ್ಣು ಮನಸ್ಸು ಮಾಡಿದ್ರ ಪರ್ವತನ ತಲೆ ಮೇಲೆ ಹೊತ್ತುಕೊಂಡು ತಿರುಗಾಡ್ದಾಳತ. ಅಲ್ಲ, ನನ್ನ ಪುಟ್ಟಿ ಕೆಳಗಿಳಿಸಿದಕ ನಿನ್ನ ಪಟ್ಟಿ ಬಿತ್ತು ಅಂತಿ. ಅಕಸ್ಮಾತ್ ಈ ಪುಟ್ಟಿ ಏನಾರ ನೀ ಹೊತ್ಕೊಂಡು ಊರ್ ತುಂಬಾ ಊರು ಏನಾರ ತಿರುಗಾಡಿದ್ರ ನಿನ್ನ ತೆಳಗಿನ ಹೊಡ್ಕೊಂಡು ಮ್ಯಾಗಿನ ಕತ್ತಿ ಮುಗಿತಿತ್ತು.
ಛೇ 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 ಛೇ, ನೀನು ಬಾರಿ ಮಾತಾಡಕತ್ ಬಿಡು ಚಂದ್ರಿ. ಅಲ್ಲ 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 ಚಂದ್ರವ್ವ, ಅಲ್ಲ ನೀ ಇಷ್ಟು ಅಜ್ಜಿ ಹೊತ್ಕೊಂಡು ತಿರ್ಗ್ಯಾಡೋದ್ ನೋಡಿ ನಾ ಕನ್ಕರ್ಪಟ್ಟೆ ಅಷ್ಟೇ. ಆದ್ರೆ ಹೆಣ್ಸು ಇಷ್ಟು ಶಕ್ತಿವಂತ ಇರ್ತಾವ ಕೇಳ ಅನ್ನೋದು ನಾ ಏನ್ ತಿಳ್ಕೊಂಡಿರ್ಲಿ ಬಿಡು.
ರಾತ್ರಿ ಬಾ, ಗೊತ್ತಾಗತ್ತ.
ಹಾ ಹಾ
ಈಗ್ಲಾದ್ರೂ ತಿಳಿತಿಲ್ಲ. ಮತ್ತೆ ಏನ್ ಸಮಾಚಾರ ಇವತ್ತು ನಿಂದು?
ಮತ್ತೆ ನಮ್ಮ ಸಮಾಚಾರ,
ಸಾಲದ ಕಡಿಮೆ ಆಗ್ಯಾವ?
ನಾನು ಬಡ್ಡಿ ಬಾಕಿ ಕೊಡ್ಲಿಲ್ಲಲ್ಲ, ಯಾವಾಗ ಬರ್ಲಿಲ್ಲ, ಹಿಂದಿಂದ ಕೊಡ್ಲಿಲ್ಲ, ಮುಂದಿಂದ ಕೊಡ್ಲಿಲ್ಲ.
ಅಯ್ಯೋ, ಹಿಂಗಂದ್ರೇನ್ರಿ? ನಾ ಏನೋ ಬ್ಯಾರೆನೇ ತಿಳ್ಕೊಂಡಿದ್ದೆ. ಹೋಗ್ಲಿ ಬಿಡ್ರಿ ಗುಮಾಸ್ತ್ರ, ಈಗಂತೂ ನನ್ ಸದ್ಯ ಕೊಡಕ್ ಆಗಂಗಿಲ್ಲ. ಯಾಕಂದ್ರ ನನ್ನ ವ್ಯವಹಾರ ಭಾರಿ ಡಿಮ್ ಐತಿ. ಅಂದ್ರ ಭಾಳ ಅಂದ್ರ ಭಾಳ ಕಡಿಮೆ ಐತ್ರಿ. ಒಟ್ಟ ಹುಡುಗರು ವ್ಯಾಪಾರ ಮಾಡೋಲ್ರು, ಬರೇ ಆಂಟಿ ಹತ್ರ ನಾವು ಕರೋರು. ಒಟ್ಟ ನಮ್ಮತ್ತ ಹರಿಯಾದ ಹುಡುಗ್ಯಾರ ಹತ್ರ ವ್ಯಾಪಾರ ಮಾಡಕ ವಲ್ಲಂತಾರ್ರಿ ಇವ್ ನೋಡ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಬರ್ರಿ, ನಿಮ್ದು ಏನಾರ ಪೈಪ್ ಹೋಗಿತ್ತಂದ್ರ ಹೇಳ್ರಿ, ಕುಮಾರ್ ಹಾಕ್ ಕೊಡ್ತಾನ.
ಹ್ಮ್ ನಂಬಲ್ಲಿ ಅಂತ ಐತಿಲ್ಲ ನಿಮ್ ಪೈಪ್ನೇ ಅದು.
ಅಲ್ರಿ, ಅದಕ್ಕ ಮುಂದಿನ ವಾರ ಒಂದ್ ವಾರ ಟೈಮ್ ಕೊಟ್ಬಿಡ್ರಿ ಸಾಕು ನನಗ. ಅದನ್ನೆಲ್ಲ ನಿಮ್ ಬಾಕಿ ಚೆಕ್ ಮಾಡಿ ನಿಮ್ಮ ಲಿಕ್ಕಿಗೆ ದೊಡ್ಡ ಶರ್ಟ್ ಹೊಡೆದ್ ಬಿಡ್ತೀನಿ ನಾ.
ಹಾ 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 ಚೊಕ್ಕನ ಯಾವಾರ ಬೇಡ ಚಂದ್ರಿ, ನೀ ಚೊಕ್ ಮಾಡಿದಿ ಅಂತಂದ್ರ ನೀನ್ ಮಾರಿ ನಾ ಬಂದ್ ಹೆಂಗ್ ತಿರ್ಗಾ ಮುರುಗ ನೋಡ್ಲಿ ನೋಡು.
ಎಲ್ಲಿ
ನೀ ಚೊಕ್ಕನ ಯಾವಾರೇ ಬೇಡ,
ನಗತೈತೆ?
ನೀ ಯಾವಾರ ತಿರ್ಗಾ ಮುರುಗ ಬರ್ಕೋತ ಹೋಗ್ಕೋತ ಇರು ಗುಮಾಸ್ತ ಗುಂಡಣ್ಣ ಅಂದೆ ಅಂದ್ರ ಈ ಗುಮಾಸ್ತ ಗುಂಡಣ್ಣ ಇನ್ನೂ ಚೆಂಡು ಪುಡ್ದಂಗ್ ಪಡಿತಾನ ನೋಡು.
ಏ ನಿಮ್ ಮಾತು ಏನಂತ ನನಗ ತಿಳಿಲಿಲ್ಲ ಬಿಡ್ರಿ. ಏನ್ ನನಗತ್ತೀರಿ? ನಿಮ್ ಮಾತಿನ ಅರ್ಥನ ಅರ್ಥ ಆಗ್ಲಿಲ್ಲ ನನಗ.
ಹ್ಮ್ ತಿಳಿಲಿಲ್ಲ ತಿಳಿಲಿಲ್ಲ ಅಂದ್ರೆ ಹೇಳ್ತೀನಿ ಕೇಳಿಲಿ.
ಹ್ಮ್ ಹ್ಮ್
ರೀ ಗುಮಾಸ್ತ ಗುಂಡಣ್ಣವ್ರೆ,
ಹಾ ಹ್ಮ್
ಹಳೆ ಬಾಕಿ ಕಟ್ತೀನಿ, ಅಸಲು ಹಂಗೆ ಇರ್ಲಿ ಅಂತ ತಂದೆ ಅಂದ್ರ ಈ ಗುಮಾಸ್ತ ಗುಂಡಣ್ಣ ನೋಡು ಇನ್ನು ಹೆಂಗ ಆತನ, ಇನ್ನು ಭಾರಿ ಆತನ.
ಅಂದ್ರ ಪುಟಿ ಪುಟಿ ಮತ್ತ ಹ್ಮ್
ಪುಟಿಬೇಕಾ? ಈ ಇನ್ನೂ ಚೆಂಡು ಪುಡ್ದಂಗ್ ಪುಟಿತ ನೋಡಿ.
ಹೆಂಗದು? ಏ ತಾ ಪುಟಿ ಅಂದ್ರೆ ನನಗ್ ಪುಟ್ಸಾಕತ್ತ ನೀವು.
ಮ ಪುಟ್ಟದ ತೋರ್ಸಕತ್ತೀನಿ ನಾನು.
ಇಲ್ಲ, ಹಂಗಲ್ಲದು ಪುಟ್ಟಿ ಅದು.
ಮ ಪುಟ್ಯದ ಹಿಂಗೆ ಪುಟ್ಟಿತದ ಮತ್ತ.
ಪುಟಿ ನಮ್ ಪುಟಿ.
ಹಾ.
ಹಾ, ಹಿಂಗ ಪುಟ್ಯಾಕ ಹೋಗ್ಬೇಡ್ರಿ ಗುಮಾಸ್ತರ. ಮತ್ತೆ ಇದ್ದು ಬಿದ್ದು ಸಾಮಾನೆಲ್ಲ ಉದುರ್ ಬಿದ್ದು ಮತ್ ನಾ ಹುಡ್ಕ್ಯಾಡ್ ಕೊಡ್ಬೇಕಾಗತ್ತ ಬೆಳಗ್ಗೆ ಹೋಗೋ ಮುಂದ. ಏನ್ ತಿಳಿತ್ ನಿಮಗ್? ಅವ್ನ್ ಚಸ್ಮಾ, ಅವ್ನ್ ಟೋಪಿ, ಅವ್ನ್ ಪೆನ್ ಹೇಳಾಕತ್ತೀನ ನೀವ್. ಹೇ ಅದಲ್ಲ, ನಾ ಹುಡುಗೆಲ್ಲ ಆ ಬಗ್ಗೆ ಮಾತಾಡಂಗಿಲ್ಲ, ಸುಮ್ ಕುಂದ್ರಿ. ಅಲ್ರಿ, ಈಗ ಹೋಗ್ಲಿ ಬಿಡ್ರಿ. ಹೆಣ್ಣಂದ್ರ ನಿಮ್ ದೃಷ್ಟಿ ಒಳಗೆ ಏನಂತ ಅನ್ಕೊಂಡ್ರಿ ನೀವು?
ಹಾ, ನಾನಾ?
ಹಾ, ನೀವ ಮತ್ತೆ ನಿಮ್ ಮುತ್ತೆ ಅಂತ ಕೇಳಾಕ್ತೀನಿ ನನ್ನ.
ಇಲ್ಲೇನು ಮತ್ತೆ ಇವು ಎದಾವಲ್ಲ ಪುಟ್ಟ್ಯಾಗ, ಏನು ಇವು ಬದ್ನಿಕಾಯಿ, ಬೆಂಡಿಕಾಯಿ, ಬದ್ನಿಕಾಯಿ?
ಅಂದ್ರ ನಿಮ್ಮ ದೃಷ್ಟಿ ಒಳಗ ಹೆಣ್ಣಂದ್ರ ಉಳ್ಳಾಗಡ್ಡಿ, ಬದ್ನಿಕಾಯಿ, ಏನ್ ನೀವು ಕೌಳಿಕಾಯಿ ಇದ್ದಂಗೇನ? ಮರ್ಯಾದಿಂದ ಹೇಳಾಕ್ತೀನಿ, ಇಲ್ಲಿನ ಜಾಗ ಖಾಲಿ ಮಾಡ್ರಿ. ಇಲ್ಲಾಂದ್ರೆ ಇದೇನ ಸೀದಾ ಟೋಪಿ ಹಾಕಿರ್ಲ, ಇದನ್ನ ಬಕ್ಕ ಬಾರ್ಲೆ ನಿಮ್ಮ ಕೈಯಾಗ ಹಾಕಿ ಎಲ್ಲಿ ಕಾಣೆಲ್ಲಿ ಕಾಣೇನೋ ನನ್ ಹುಡುಗಿನ, ಎಲ್ಲಿ ಕಾಣೆಲ್ಲಿ ಕಾಣೇನೋ, ಎಲ್ಲಿ ಕಾಣೆಲ್ಲಿ ಕಾಣೇನೋ ನಮ್ ಚಂದ್ರಿನ, ಎಲ್ಲಿ ಕಾಣೆಲ್ಲಿ ಕಾಣೇನೋ ಅಂತ.
ಬೇ.
ಓಯ್, ಊರ್ ತುಂಬಾ ಭಿಕ್ಷೆ ಭಿಕ್ಷೆ ಎತ್ತಕ್ ಹಸ್ತೀನಿ ನಿನಗ.
ಬೇ ಚಂದ್ರವ್ವ, ಏನ್ ನನ್ ಭಿಕ್ಷೆ ಎತ್ತಕತ್ಬೇಕಂತ ಮಾಡಿದ್ಯಾ? ಇಲ್ಲಿ ನೋಡು, ಈ ಗುಮ್ಮಸ್ ಗುಂಡನ್ ಗೆಳೆತನ ಮಾಡಿ ನೋಡು.
ಹ್ಮ್
ಬಾಳ ಮಾಡಬೇಡ, ಬಾಳ ಆದ್ರ ಒಂದ್ ತಾಸರ ಮಾಡು, ಅವಾಗ ತಿಳ್ತೇನೆ ನಿಂದು.
ಆ
ಯಾ ಇಲ್ಲಿ ನೋಡು, ಬೇನಾಳಕ್ಕೊಂದು, ಆಳಾಳಕ್ಕೊಂದು, ಅಮ್ಮನಹಳ್ಳಿಗೊಂದು, ದ್ವಾರನಹಳ್ಳಿಗೊಂದು ಒಟ್ಟ ಕಾಯಿಪಲ್ಲೆ ಅಂಗಡಿನೇ ಇಲ್ಲ. ಆ ಊರಿಗೆ ಒಂದೊಂದು ದೊಡ್ಡದೊಂದು ಕಾಯಿಪಲ್ಲೆ ಹಾಕಿ ಅಂಗಡಿ ಹಾಕಿ ಕೊಡ್ತೀನಿ. ಅಂಗಡಿ ಮುಂದೆ ದೊಡ್ಡದೊಂದು ಕಾಟ ಹಾಕಿ ಕೊಡ್ತೀನಿ. ನೀ ದಿವ್ಸ ಟನ್ ಗಟ್ಲೆ ವ್ಯಾಪಾರ ಮಾಡ್ಕೊತ ಹೋದೆ ಅಂದ್ರ ಅವಾಗ ನೋಡು ಈ ಗುಮ್ಮಸ್ ಗುಂಡನ್ ಕೈ ಚಳಕ.
ಅಬಾ ಬಾಬಾ, I can't believe this. ಇಟ್ಟು ವರ್ಚಸ್ ಐತೆ ನಿಂದು.
ಹ್ಮ್.
ಇಲ್ಲಿ ನೋಡು, ಹ್ಮ್ ಮತ್ತೆ ಎಲ್ಲಿ ನೋಡ್ಲಪ್ಪ? ಅವ್ನು ನೋಡ್ ನೋಡ ಮಂದ ಬೇಸರ ಆಗೈತೆ ನನಗ. ಹೋಗ್ಲಿ ಬಿಡ್ರಿ. ರೀ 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 ಗುಂಡಣ್ಣ, ಈ ನಿಮ್ಮ ಮನಸ್ಸು, ಈ ನಿಮ್ಮ ದೊಡ್ಡದು ಇಂಥ ಕರಳು ದೊಡ್ಡದೈತೆ ಅಂತ ನಾ ಅನ್ಕೊಂಡಿರ್ಲಿಲ್ಲಪ್ಪ ನಿಮ್ಮದು.
ಹ್ಮ್.
ಹೋಗ್ಲಿ ಬಿಡ್ರಿ. ಈಗ ನಾ ನಿಮ್ಗ ಏನಾರ ಮಾಡ್ಬೇಕು ಅದನ್ನಾರ ಹೇಳ್ರಿ. ಸದ್ಯಕ್ಕೆ ನಾ ಏನ್ ಮಾಡ್ಬೇಕೀಗ?
ನೀ ಏನು ಮಾಡ್ಬೇಕಾಗಿಲ್ಲ ಚಂದ್ರಿ.
ನೀವ ಮಾಡ್ತೀರಾ?
ನೀ ಒಂದು ಸಲ ನನಗ್ ಚಿನ್ನ ಅಂತ ಕರೆ ಅಂದ್ರ, ಚಿನ್ನ ಅಂತ ಕರೆ ಅಂದ್ರ ಅವಾಗ ನೋಡ ನಾನೇ ನಿನ್ನ ರಾಜ.
ಏನ್ ಕರಿಬೇಕು? ಇಷ್ಟ ಹೌದಿಲ್ರಿ? ಹೋಗ್ಲಿ ಬಿಡ್ರಿ, ನೀವು ರೆಡಿ ಅಂತಿದ್ಮೇಲೆ.